ಪ್ರತಿದಿನ ಪ್ರತಿಯೊಂದು ಇಂಡೆಕ್ಸ್ನ ವೀಕ್ಲಿ ಎಕ್ಸ್ಪೈರಿ ಸ್ಟಾರ್ಟ್ ಆದ ನಂತರ ಈ ಹೀರೋ ಆರ್ ಜೀರೋ ಟ್ರೇಡ್ನ ಕ್ರೇಜ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜಾಸ್ತಿ ಆಗಿದೆ. ಹಾಗಿದ್ರೆ ಈ ಹೀರೋ ಆರ್ ಜೀರೋ ಟ್ರೇಡ್ ಅಂದ್ರೆ ಏನು, ಇದನ್ನು ನಾವು ಮಾಡ್ಬೋದಾ ಮಾಡಬಾರ್ದಾ, ಮಾಡಿದರೆ ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. Hello and welcome to the channel. ನಾನು ರಶ್ಮಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಹಾಗೆ ವಾಟ್ಸಪ್ ಚಾನಲಲ್ಲಿ ಕೂಡ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಮೊದಲನೇದಾಗಿ ಹೀರೋ ಆರ್ ಜೀರೋ ಟ್ರೇಡ್ ಅಂದ್ರೇನು? ಹೆಸರೇ ಹೇಳುತ್ತೆ ಹೀರೋ ಆರ್ ಜೀರೋ. ನಾವು ಯಾವುದೊಂದು ಟ್ರೇಡನ್ನು ತಗೊಳ್ತೀವಿ, ಅಲ್ಲಿ ನಾವು ವಿನ್ ಆದರೆ ತುಂಬ ದೊಡ್ಡದಾದ ಹಣವನ್ನು ಮಾಡ್ತೀವಿ, ಅಥವಾ ನಾವಲ್ಲಿ ಫೇಲ್ ಆದರೆ ನಮ್ಮ ಟ್ರೇಡ್ ಲಾಸ್ಗೆ ಹೋದರೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಆಲ್ಮೋಸ್ಟ್ ಆಲ್ ಕ್ಯಾಪಿಟಲನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಯಾವುದೊಂದು ಆಪ್ಷನನ್ನು 10 ರುಪೀಸಲ್ಲಿ ಬೈ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ಟ್ರೇಡ್ ನಮ್ಮ ಡೈರೆಕ್ಷನಲ್ಲಿ ಹೋದಾಗ ಆ ಆಪ್ಷನ್ ಮೂವ್ ಆದಾಗ 30 ರುಪೀಸ್ 50 ರುಪೀಸ್ಗೆ ಹೋದಾಗ ನಾವು ಅಲ್ಲಿ ಪ್ರಾಫಿಟನ್ನು ಬುಕ್ ಮಾಡ್ತೀವಿ. ಅಲ್ಲಿ ನಾವು 10 ರುಪೀಸ್ಗೆ ಬೈ ಮಾಡ್ತೀವಿ ಅಥವಾ 50 ರುಪೀಸ್ಗೆ ಸೆಲ್ ಮಾಡ್ತೀವಿ, ದೊಡ್ಡದಾದ ಪ್ರಾಫಿಟನ್ನು ಮಾಡ್ತೀವಿ. ಇನ್ ಕೇಸ್ ಆ ಆಪ್ಷನ್ ನಮ್ಮ ಡೈರೆಕ್ಷನಲ್ಲಿ ಮೂವ್ ಆಗಲಿಲ್ಲ ಅಂತ ಹೇಳಿದ್ರೆ, ನಾವು ಬೈ ಮಾಡಿದಂಥ ಆಪ್ಷನ್ 0 ಆಯಿತು ಅಂತ ಹೇಳಿದ್ರೆ ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಅಮೌಂಟನ್ನು ಕಳ್ಕೊಳ್ತೀವಿ. ಇದನ್ನು ನಾವು ಹೀರೋ ಆರ್ ಜೀರೋ ಟ್ರೇಡ್ ಅಂತ ಕರಿತೀವಿ. ಇದನ್ನು ನಾವು ಆಪ್ಷನಲ್ಲಿ ಮಾಡುವಂಥದ್ದು. ಇದೊಂದು ಆಪ್ಷನ್ ಬೈಯಿಂಗ್ ಸ್ಟ್ರಾಟಜಿ. ಹೆಚ್ಚಾಗಿ ಇದು ಎಕ್ಸ್ಪೈರಿ ಡೇ ದಿನ ಮಾಡುವಂಥ ಸ್ಟ್ರಾಟಜಿ. ಎಕ್ಸ್ಪೈರಿ ಡೇ ದಿನ ಆಪ್ಷನ್ಗಳು 0 ಆಗುವಂಥ ಸಾಧ್ಯತೆ ಇರುತ್ತೆ. ಆಗ ಒಂದು ಮೊಮೆಂಟಮ್ ಬಂದಾಗ ಅಲ್ಲಿ ಆಪ್ಷನ್ ಪ್ರೈಸ್ ಮೂವ್ ಆದಾಗ ಹೆಚ್ಚು ಮೂವ್ ಆಗುತ್ತೆ. ಆಗ ಈ ಅಡ್ವಾಂಟೇಜನ್ನು ಪಡೀಲಿಕ್ಕೋಸ್ಕರ ಈ ಹೀರೋ ಆರ್ ಜೀರೋ ಟ್ರೇಡನ್ನು ಮಾಡುವಂಥದ್ದು. ಹಾಗಿದ್ರೆ ಯಾಕೆ ತುಂಬ ಜನ ಈ ಹೀರೋ ಆರ್ ಜೀರೋ ಟ್ರೇಡ್ ಬಗ್ಗೆ ಇಂಟ್ರೆಸ್ಟೆಡ್ ಆಗಿರ್ತಾರೆ? ಮೊದಲನೇದಾಗಿ ತುಂಬ ಕಡಿಮೆ ಕ್ಯಾಪಿಟಲ್. ನಾನು ಆಗಲೇ ಹೇಳಿದೆ ಆಪ್ಷನ್ ಬೈಯಿಂಗ್ ಸ್ಟ್ರಾಟಜಿ ಅಂತ. ಆಪ್ಷನ್ ಬೈಯಿಂಗ್ಗೆ ನಾರ್ಮಲಿ ತುಂಬ ಕಡಿಮೆ ಕ್ಯಾಪಿಟಲ್ ಸಾಕಾಗುತ್ತೆ. ಬಟ್ ಇದು ಎಕ್ಸ್ಪೈರಿ ಡೇ ಮಾಡಿರೋದ್ರಿಂದ, ಎಕ್ಸ್ಪೈರಿ ಡೇಯಲ್ಲಿ ಆಪ್ಷನ್ ಪ್ರೀಮಿಯಂ ತುಂಬ ಕಡಿಮೆ ಇರೋದ್ರಿಂದ, OTM option price ತುಂಬ ಕಡಿಮೆ ಇರೋದ್ರಿಂದ ಇಲ್ಲಿ ತುಂಬ ಕಡಿಮೆ ಕ್ಯಾಪಿಟಲ್ ಸಾಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ನಿಫ್ಟಿ ಎಕ್ಸಾಂಪಲನ್ನು ತಗೊಳ್ತಾರೆ. ಒಂದು ಲಾಟ್ ನಿಫ್ಟಿ 50 ಕ್ವಾಂಟಿಟಿಯಲ್ಲಿ ಇರುತ್ತೆ. 50 ಕ್ವಾಂಟಿಟಿ ಇಂಟು 10 ರುಪಿ ಯಾವುದೋ ಒಂದು ಆಪ್ಷನನ್ನು ಬೈ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ 500 ರುಪೀಸಲ್ಲಿ ನೀವು ಒಂದು ಲಾಟ್ ಆಪ್ಷನನ್ನು ಬೈ ಮಾಡ್ಬೋದು. ಪ್ರೈಸಲ್ಲಿ ಮೂವ್ಮೆಂಟ್ ಆದಾಗ ಅದನ್ನು ನಾವು 50 ರುಪೀಸ್ಗೆ ಸೇಲ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ. 500 ಇನ್ವೆಸ್ಟ್ಮೆಂಟ್ ಮಾಡಿ 2000 ರುಪೀಸನ್ನು ನೀವು ಅರ್ನ್ ಮಾಡ್ತೀರಿ. ಸೊ ಹಾಗಾಗಿ ಇಲ್ಲಿ ತುಂಬ ಕಡಿಮೆ ಕ್ಯಾಪಿಟಲ್ ಸಾಕಾಗುತ್ತೆ. ನೆಕ್ಸ್ಟ್ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ನಾನು ಆಗಲೇ ಹೇಳಿದಾಗೆ 10 ರುಪೀಸಿಗೆ ಬೈ ಮಾಡಿ 50 ರುಪೀಸ್ಗೆ ಸೆಲ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ನಿಮಗೆ ತುಂಬ ಅಲ್ಲಿ ಅಟ್ರಾಕ್ಟಿವ್ ಆಗಿ ತೋರುತ್ತೆ. ನೀವು 500 ಒಂದು ಲಾಟನ್ನು ಕೂಡ ಇಲ್ಲಿ ಬೈ ಮಾಡ್ಬೋದು, ಅಥವಾ ಅದಕ್ಕಿಂತ ಕಡಿಮೆ ಕೂಡ ಸಾಕಾಗುತ್ತೆ ಇನ್ ಕೇಸ್ ಆಪ್ಷನ್ ಪ್ರೀಮಿಯಂ ಕಮ್ಮಿ ಇತ್ತು ಅಂತ ಹೇಳಿದ್ರೆ. ಅದೇ ರೀತಿ ನೀವು 5000 ಇಟ್ಕೊಂಡು 10 ಲಾಟ್ ನಿಫ್ಟಿ ಆಪ್ಷನನ್ನು ಬೈ ಮಾಡ್ಕೊಂಡಲ್ಲಿ ಹ್ಯೂಜ್ ಅಮೌಂಟನ್ನು ಮಾಡುವಂಥ ಒಂದು ಅಪಾರ್ಚುನಿಟಿ ನಿಮಗೆ ಅಲ್ಲಿ ತೋರ್ತಾ ಇರುತ್ತೆ. ಅದಕ್ಕೋಸ್ಕರ ತುಂಬ ಜನ ಬಿಗಿನರ್ಗಳು ಈ ಹೀರೋ ಆರ್ ಜೀರೋ ಟ್ರೇಡ್ನ ಬಗ್ಗೆ ಅಟ್ರಾಕ್ಟ್ ಆಗಿರ್ತಾರೆ. ಒಂದು, ತುಂಬ ಕಡಿಮೆ ಕ್ಯಾಪಿಟಲ್, ನೆಕ್ಸ್ಟ್ ಅಲ್ಲಿ ಬರುವಂಥ ರಿಟರ್ನನ್ನು ನೋಡಿಕೊಂಡು ಈ ಹೀರೋ ಆರ್ ಜೀರೋ ಟ್ರೇಡ್ ಬಗ್ಗೆ ಅಟ್ರಾಕ್ಟ್ ಆಗ್ತಾರೆ. ಹಾಗಿದ್ರೆ ಈ ಹೀರೋ ಆರ್ ಜೀರೋ ಟ್ರೇಡನ್ನು ಮಾಡ್ಬೋದಾ? ಒಂದೇ ವರ್ಡಲ್ಲಿ ಆನ್ಸರನ್ನು ಮಾಡಬೇಕು ಅಂತ ಹೇಳಿದ್ರೆ ಬಿಗ್ ನೋ. ತುಂಬ ಜನರಿಗೆ ಯಾರು ಹೀರೋ ಆರ್ ಜೀರೋ ಟ್ರೇಡನ್ನು ಮಾಡಬೇಕು ಅಂತಿದ್ದೀರಾ ಅವರಿಗೆ ತುಂಬ ಡಿಸಪಾಯಿಂಟ್ ಆಗಿರ್ಬೋದು. ಅವರು ಇಲ್ಲಿಂದನೇ ವಿಡಿಯೋನ ಸ್ಕಿಪ್ ಮಾಡಿ ಹೋಗ್ಬೋದು. ಬಟ್ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ನಾನು ಯಾಕೆ ಇದನ್ನು ಮಾಡಬೇಡಿ ಅಂತ ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗುತ್ತೆ. ನಾನು ಯಾಕೆ ಇದನ್ನು ರೆಕಮೆಂಡ್ ಮಾಡೋದಿಲ್ಲ ಅಂತ ನಾವೀಗ ನೋಡೋಣ.
ಈ ರೀತಿ ಎಕ್ಸ್ಪೈರಿ ಡೇ ದಿನ ಆಪ್ಷನ್ ಪ್ರೀಮಿಯಮಲ್ಲಿ ಒಂದು ಶಾರ್ಪ್ ಮೊಮೆಂಟಮ್ ಬರೋದನ್ನು ನಾವು ಗಾಮಾ ಮೂವ್ ಅಂತ ಕರಿತೀವಿ. ಏನಪ್ಪ ಈ ಗಾಮಾ ಮೂವ್ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಫ್ಯೂಚರ್ ಅಂಡ್ ಆಪ್ಷನ್ ಕೋರ್ಸಲ್ಲಿ ಈ ಗಾಮದ ಬಗ್ಗೆ ಎಕ್ಸ್ಪ್ಲೈನನ್ನು ಮಾಡಿದ್ದೀನಿ. ಗಾಮಾ ಮೂವ್ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನಿಫ್ಟಿ 22,000 ಇದೆ ಅಂತ ಇಟ್ಕೊಳ್ಳಿ. ಎಕ್ಸ್ಪೈರಿ ಡೇ ದಿನ ಅರೌಂಡ್ 2 PM ಅಲ್ಲಿ 22,000 ಇದೆ. ಮಾರ್ಕೆಟ್ 3:30ಗೆ ಕ್ಲೋಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ 22,100ನ ಕಾಲ್ ಆಪ್ಷನ್ 10 ರುಪೀಸಲ್ಲಿ ಟ್ರೇಡ್ ಮಾಡ್ತಾ ಇದೆ. 22,000 ನಿಫ್ಟಿ ಇದೆ, 22,100 ಏನಾಗುತ್ತೆ, ಅದು OTM ಕಾಲ್ ಆಗುತ್ತೆ. ಸೊ ಇದು ವರ್ತ್ಲೆಸ್ ಆಗಿ ಎಕ್ಸ್ಪೈರ್ ಆಗುವಂಥ ಸಾಧ್ಯತೆನೇ ಹೆಚ್ಚಿದೆ. ಕರೆಂಟ್ಲಿ 10 ರುಪೀಸಲ್ಲಿದೆ. ಮಾರ್ಕೆಟ್ ಏನಾಗುತ್ತೆ, ಸಡನ್ ಒಂದು ಮೂವ್ಮೆಂಟನ್ನು ಕೊಡುತ್ತೆ, ಒಂದು 50 ರುಪೀಸ್ ಮೂವ್ಮೆಂಟನ್ನು ಕೊಡುತ್ತೆ, 22,050 ರುಪೀಸ್ಗೆ ಹೋಗುತ್ತೆ. ಆಗ ಈ 22,100ನ ಕಾಲ್ ಆಪ್ಷನ್ ಏನಾಗುತ್ತೆ, ಇಲ್ಲಿ ಒಂದು ಶಾರ್ಪ್ ಮೊಮೆಂಟಮ್ ಬರುತ್ತೆ. ಯಾಕೆ ಆ 22,100 ಕಾಲ್ ATM ಆಗುವಂಥ ಪ್ರೊಬ್ಯಾಬಿಲಿಟಿಯಲ್ಲಿ ಇನ್ಕ್ರೀಸ್ ಆಗುತ್ತೆ, ಮಾರ್ಕೆಟ್ ಒಂದು ಅಪ್ ಮೂವನ್ನು ಕೊಡುತ್ತೆ. ಸೊ ಹಾಗಾಗಿ ಈ ಶಾರ್ಪ್ ಮೊಮೆಂಟಮ್ ಆಗುವಂಥದ್ದು ಗಾಮಾ ಎಫೆಕ್ಟ್ ಇಂದ. ಇಲ್ಲಿ ಸ್ಪಾಟಲ್ಲಿ 50 ರುಪೀಸ್ ಮೂವ್ ಆಯಿತು, ಬಟ್ ಆ ಕಾಲ್ ಆಪ್ಷನ್ ಅಲ್ಲಿ ಮೇ ಬಿ 25-30 ರುಪೀಸ್ ಮೂವ್ ಕೂಡ ಆಗ್ಬೋದು. ಈ ಗಾಮಾ ಡೆಲ್ಟಾವನ್ನ ಇನ್ಕ್ರೀಸ್ ಮಾಡುತ್ತೆ, ಹಾಗಾಗಿ ಈ ರೀತಿಯ ಒಂದು ಮೂವ್ ಆಗುತ್ತೆ. ಸೊ 22,100ನ ITM R ATM ಆಗುವಂಥ ಪ್ರೊಬಾಬಿಲಿಟಿಯಲ್ಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಹಾಗಾಗಿ ಈ ಶಾರ್ಪ್ ಮೂವ್ ಆಗುತ್ತೆ. ಇನ್ನೊಂದು, ಅಲ್ಲಿ ಒಂದಷ್ಟು ಆಪ್ಷನ್ ಅನ್ನು ಸೆಲ್ ಮಾಡಿದವರ ಸ್ಟಾಪ್ ಲಾಸ್ ಹಿಟ್ ಆಗಿರ್ಬೋದು, ಅಲ್ಲಿ ಇನ್ನೊಂದಷ್ಟು ಡಿಮಾಂಡ್ ಕ್ರಿಯೇಟ್ ಆಗಿ ಆ ರೀತಿ ಮೂವ್ ಬರ್ಬೋದು. ಇನ್ನೊಂದು ಲಿಕ್ವಿಡಿಟಿನ ಇಶ್ಯೂ ಇರ್ಬೋದು. ಈ ರೀತಿ ಶಾರ್ಪ್ ಮೊಮೆಂಟಮ್ ಬರುವಂಥದ್ದು ರೀಸೆಂಟಾಗಿ ಇಂಟ್ರೊಡ್ಯೂಸ್ ಆದ ಎಕ್ಸ್ಪೈರಿಯಲ್ಲಿ ಸೆನ್ಸೆಕ್ಸ್ ಇರ್ಬೋದು, ಫಿನ್ ನಿಫ್ಟಿ ಇರ್ಬೋದು, ಅಥವಾ ಮಿಡ್ ಕ್ಯಾಪಲ್ಲಿ ಇರ್ಬೋದು. ನಿಫ್ಟಿ ಬ್ಯಾಂಕ್ ನಿಫ್ಟಿಲಿ ತುಂಬ ಕಡಿಮೆ ಬರುತ್ತೆ, ಬರೋದಿಲ್ಲ ಅಂತಲ್ಲ, ತುಂಬ ಕಡಿಮೆ. ಸೊ ಈ ರೀತಿಯ ರೀಸನಿಂದ ಈ ಒಂದು ಶಾರ್ಪ್ ಮೊಮೆಂಟಮ್ ಬರುತ್ತೆ. ಸೊ ನೆಕ್ಸ್ಟ್ ನನ್ನ ಕ್ವಶನ್ ಇರುವಂಥದ್ದು, ಈ ರೀತಿಯ ಶಾರ್ಪ್ ಮೊಮೆಂಟಮನ್ನು ನೀವು ಯಾವ ರೀತಿ ಐಡೆಂಟಿಫೈ ಮಾಡ್ತೀರಿ, ಯಾವ ರೀತಿ ಪ್ರಿಡಿಕ್ಟ್ ಮಾಡ್ತೀರಿ ಅನ್ನೋದು ಒಂದು ನಾವು ರಿಯಲ್ ಎಕ್ಸಾಂಪಲನ್ನು ನೋಡಿಕೊಂಡು ತಿಳ್ಕೊಳ್ಳೋಣ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ ಅಂತ. ನಾವೊಂದು ಚಾರ್ಟನ್ನು ನೋಡ್ತಾ ಇದ್ದೀವಿ, ಬ್ಯಾಂಕ್ ನಿಫ್ಟಿಯ ಒಂದು ಸ್ಪಾಟ್ ಚಾರ್ಟನ್ನು ನೋಡ್ತಾ ಇದ್ದೀವಿ, ಹಾಗೆ 45,800 ಕಾಲ್ ಆಪ್ಷನ್ ನೋಡ್ತಾ ಇದ್ದೀವಿ, ಹಾಗೆ ಬ್ಯಾಂಕ್ ನಿಫ್ಟಿಯ ಸ್ಪಾಟ್ ಚಾರ್ಟನ್ನು ನೋಡ್ತಾ ಇದ್ದೀವಿ, ರೀಸೆಂಟ್ ಎಕ್ಸ್ಪೈರಿ ಚಾರ್ಟನ್ನು ನೋಡ್ತಾ ಇದ್ದೀವಿ. ಬ್ಯಾಂಕ್ ನಿಫ್ಟಿ ಮಾರ್ಕೆಟಲ್ಲಿ ಓಪನ್ ಆಗುತ್ತೆ, 6 ಮಾರ್ಚಲ್ಲಿ ಓಪನ್ ಆಗುತ್ತೆ. ಓಪನ್ ಒಂದು ಅಪ್ ಮೂವನ್ನು ಕೊಡುತ್ತೆ, ಅಪ್ ಮೂವನ್ನ ಒಂದು ಸ್ಲೋಯಿಶ್ ಆಗಿ ಕೊಡ್ತಾ ಹೋಗುತ್ತೆ. ಆವಾಗ ಯಾವುದೋ ಒಂದು ಪಾಯಿಂಟಲ್ಲಿ 47,600 ಮಾರ್ಕೆಟ್ ಇತ್ತು. ನೆಕ್ಸ್ಟ್ ಒಂದು ಆಪ್ಷನನ್ನು ನಾವು ನೋಡ್ಬೋದು, 900 ಪಾಯಿಂಟ್ ಅವೇ 48,500 ಪಾಯಿಂಟ್ನ ಕಾಲ್ ಆಪ್ಷನನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಇದು 900 ಪಾಯಿಂಟ್ ಅವೇ ಇರುವಂಥ ಒಂದು ಕಾಲ್ ಆಪ್ಷನ್. ಇದರ ಪ್ರೊಬ್ಯಾಬಿಲಿಟಿ ಹೈ ಇರುವಂಥದ್ದು, ಅದು ಝೀರೋ ಆಗಿ ಎಕ್ಸ್ಪೈರ್ ಆಗುವಂಥದ್ದು. ಇನ್ ಕೇಸ್ ಕರೆಂಟ್ ಲೆವೆಲ್ಗಿಂತ ಮಾರ್ಕೆಟ್ 1000 ಪಾಯಿಂಟ್ ಮೂವನ್ನು ಕೊಟ್ಟರೆ, ಬ್ಯಾಂಕ್ ನಿಫ್ಟಿ 1000 ಪಾಯಿಂಟ್ ಮೂವನ್ನು ಕೊಟ್ಟರೆ ಆಗ ಮಾತ್ರ ಅದು ATM ಆಗುತ್ತೆ. ಆಗ ಅದರಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ವ್ಯಾಲ್ಯೂ ಇರುತ್ತೆ. ಸೊ ಇಲ್ಲದಿದ್ದರೆ ಅದು ಝೀರೋ ಆಗಿ ಎಕ್ಸ್ಪೈರ್ ಆಗುವಂಥದ್ದು. ಅರೌಂಡ್ 10 o'clock ಹತ್ರ 47,600 ಮಾರ್ಕೆಟ್ ಇತ್ತು. 900 ಪಾಯಿಂಟ್ನ ಅವೇ ಒಂದು ಕಾಲ್ ಆಪ್ಷನ್, 48,500ನ ಕಾಲ್ ಆಪ್ಷನ್ 6 ರುಪೀಸಲ್ಲಿ ಟ್ರೇಡ್ ಆಗ್ತಿತ್ತು. ಮಾರ್ಕೆಟಲ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಸಡನ್ ಒಂದು ಮೂವನ್ನು ಕೊಡುತ್ತೆ, 47,600ಇಂದ 47,900 ಲೆವೆಲ್ವರೆಗೂ ಒಂದು ಮೂವನ್ನು ಕೊಡುತ್ತೆ. ಆಗ ಈ ಆಪ್ಷನ್ ಪ್ರೀಮಿಯಮನ್ನು ನೋಡ್ಬೋದು, 6 ರುಪೀಸಲ್ಲಿ ಇದ್ದಂಥ ಆಪ್ಷನ್ ಸಡನ್ ಆಗಿ 20 ರುಪಿ 25 ರುಪೀಸ್ಗೆ ಮೂವ್ ಆಗುತ್ತೆ, ಒಂದು ಶಾರ್ಪ್ ಮೂವನ್ನು ಕೊಡುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಮಾರ್ಕೆಟ್ ಸ್ಮಾಲ್ ರಿಟ್ರೇಸ್ಮೆಂಟನ್ನು ಕೊಡುತ್ತೆ. ಈವನ್ ಆ ಬಿಗ್ ಬುಲಿಶ್ ಕ್ಯಾಂಡ್ಲ ಹಾಫ್ ವೇ ಮಾರ್ಕು ಬರೋದಿಲ್ಲ, ಬಟ್ ಆ ಆಪ್ಷನ್ ಪ್ರೀಮಿಯಂ ನೋಡಿ ಸಡನ್ ಆಗಿ ಡೌನ್ ಬರುತ್ತೆ, 25ಇಂದ 10 ರುಪೀಸ್ಗೆ ಬರುತ್ತೆ. ನೆಕ್ಸ್ಟ್ ಅಗೈನ್ ಮಾರ್ಕೆಟ್ ಒಂದು ಮೂವನ್ನು ಕೊಡುತ್ತೆ, 48,100ವರೆಗೂ ಒಂದು ಶಾರ್ಪ್ ಹೈಯನ್ನು ಮಾಡುತ್ತೆ. ಆಗ ಈ ಆಪ್ಷನ್ ನೋಡ್ಬೋದು 10 ರುಪೀಸಿಂದ 71 ರುಪೀಸ್ನ ಹೈಯನ್ನು ಮಾಡುತ್ತೆ, ಒಂದು ಶಾರ್ಪ್ ಮೂವನ್ನು ಕೊಡುತ್ತೆ. ನೆಕ್ಸ್ಟ್ ಒಂದು ಡ್ರಾಪ್ ಇಲ್ಲಿ ನೋಡ್ಬೋದು, ಸಡನ್ನಾಗಿ ಒಂದು ವೀಕನ್ನು ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಸ್ಮಾಲ್ ಡ್ರಾಪ್ ಬರುತ್ತೆ ಸ್ಪಾಟಲ್ಲಿ, ಬಟ್ ಆಪ್ಷನ್ ಚಾರ್ಟಲ್ಲಿ ನಾವು ನೋಡ್ಬೋದು ಹ್ಯೂಜ್ ಡ್ರಾಪ್ ಬಂದಿದೆ, 71ಇಂದ 45 ರುಪೀಸ್ವರೆಗೂ ಬರುತ್ತೆ. ನೆಕ್ಸ್ಟ್ ಮಾರ್ಕೆಟಲ್ಲಿ ಕನ್ಸಾಲಿಡೇಷನ್ ಆಗ್ತಾ ಹೋಗುತ್ತೆ. ಇಮಿಡಿಯೇಟ್ಲಿ ಆಪ್ಷನ್ ಪ್ರೈಸಲ್ಲಿ ಒಂದು ಕರೆಕ್ಷನ್ ಅನ್ನು ನಾವು ನೋಡ್ತೀವಿ. ಆಪ್ಷನ್ ಪ್ರೈಸ್ ಸೀದಾ ಡೌನ್ ಬರುತ್ತೆ, ಮಾರ್ಕೆಟ್ ಡೌನ್ ಮೂವನ್ನು ಕೊಡೋದಿಲ್ಲ, ಕನ್ಸಾಲಿಡೇಷನ್ ಆಗುತ್ತೆ. ಸೊ ಇದು OTM option. So ಹಾಗಾಗಿ ಇಮಿಡಿಯೇಟ್ಲಿ ಅದು ಡೌನ್ ಬರುತ್ತೆ. ನೆಕ್ಸ್ಟ್ ಡೌನ್ ಬಂದು ಡೌನ್ ಬಂದು at the end of the day zero ಅಲ್ಲಿ ಕ್ಲೋಸ್ ಆಗುತ್ತೆ. ಸೊ ಈ ಟೈಮಲ್ಲಿ ಮಾರ್ಕೆಟ್ ಒಂದು ಶಾರ್ಪ್ ಮೊಮೆಂಟಮ್ ಕೊಡುತ್ತೆ. ಸೊ ಈ 900 ಪಾಯಿಂಟ್ ಅವೇ ಇದ್ದಂಥ ಕಾಲ್ ಆಪ್ಷನ್ನ ಪ್ರೈಸ್ ಏನಾಗುತ್ತೆ, ಅದರ ಸ್ವಲ್ಪ ಪ್ರೊಬಬಿಲಿಟಿ ಇನ್ಕ್ರೀಸ್ ಆಗಲಿ ಸ್ಟಾರ್ಟ್ ಆಗುತ್ತೆ. ಆಗ ಇದರ ಪ್ರೈಸ್ ಒಂದು ಶಾರ್ಪ್ ಮೂವ್ ಆಗುತ್ತೆ. ಯಾವಾಗ ಮಾರ್ಕೆಟಲ್ಲಿ ಹಾಲ್ಟ್ ಆಗುತ್ತೆ, ಇದು ITM ಅಥವಾ ATM ಆಗುವಂಥ ಪ್ರೊಬಬಿಲಿಟಿ ಕಮ್ಮಿ ಆಗುತ್ತೆ, ಇದರ ಪ್ರೈಸಲ್ಲಿ ಶಾರ್ಪ್ ಡೌನ್ ಆಗುತ್ತೆ. ನೆಕ್ಸ್ಟ್ ಪ್ರೈಸ್ ಒಂದು ಡೌನ್ ಬಂದು ಝೀರೋಗೆ ಬರುತ್ತೆ. ಸೊ ನನ್ನ ಕ್ವಶನ್ ಇರುವಂಥದ್ದು, ಮಾರ್ಕೆಟಲ್ಲಿ 47,600 ಇತ್ತು ಅಂತ ಇಟ್ಕೊಳ್ಳಿ. ನೀವು ಈ 6 ರುಪಿಯಲ್ಲಿರುವ ಆಪ್ಷನನ್ನು ಬೈ ಮಾಡಬೇಕು ಅಂತೇಳಿದ್ರೆ ಯಾವುದೊಂದು ಸೆಟಪ್ ಬೇಕು, ನಿಮಗೆ ಗೊತ್ತಿರಬೇಕಾಗುತ್ತೆ ಮಾರ್ಕೆಟ್ ಇಲ್ಲಿಂದ ಒಂದು ಶಾರ್ಪ್ ಅಪ್ ಮೂವನ್ನು ಕೊಡುತ್ತೆ ಅಂತ. ಸೊ ಆಗ ಮಾತ್ರ ನೀವು ಈ ಆಪ್ಷನನ್ನು ಬೈ ಮಾಡಿಕೊಂಡ್ರೆ ನಿಮಗಲ್ಲಿ ಪ್ರಾಫಿಟ್ ಆಗುವಂಥ ಸಾಧ್ಯತೆ ಇರುತ್ತೆ. ನೀವು ರ್ಯಾಂಡಮ್ ಆಗಿ ಬೈ ಮಾಡಿದ್ರಿ, ಒಂದು ಕಾಲ್ ಆಪ್ಷನ್ ಆಗಿ ಒಂದು ಪುಟ್ ಆಪ್ಷನನ್ನು ಬೈ ಮಾಡ್ತೀರಿ ಅಂತ ಹೇಳಿದ್ರೆ ಅದು ಪ್ಯೂರ್ ಗ್ಯಾಂಬ್ಲಿಂಗ್ ಆಗುತ್ತೆ. ಯಾವುದೇ ಗೆಸ್ ಇಲ್ಲದೆ ನೀವು ಜಸ್ಟ್ ಬೈ ಮಾಡ್ತಾ ಇದ್ದೀರಿ. ಯಾವುದೊಂದು ಮೆಥಡ್ ಇಟ್ಕೊಂಡು ನೆಕ್ಸ್ಟ್ ಮಾರ್ಕೆಟ್ ಮೂವ್ ಆಗುತ್ತೆ ಅಂತ ನೀವು ಈ ಕಾಲ್ ಆಪ್ಷನನ್ನು ಬೈ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಆಗ ಮಾತ್ರ ಅಲ್ಲಿ ಸ್ವಲ್ಪ ಸೆನ್ಸ್ ಇರುತ್ತೆ. ನೀವು ಜಸ್ಟ್ ರ್ಯಾಂಡಮ್ ಆಗಿ ಒಂದು ಕಾಲ್ ಆಪ್ಷನ್ ಹಾಗೆ ರ್ಯಾಂಡಮ್ ಆಗಿ ಒಂದು ಪುಟ್ ಆಪ್ಷನನ್ನು ಬೈ ಮಾಡಿರ್ತೀರಿ, ಮಾರ್ಕೆಟ್ ಯಾವ ಕಡೆ ಹೋದರೂ ಒಂದರಲ್ಲಿ ಶಾರ್ಪ್ ಮೂವ್ ಬರುತ್ತೆ, ಆಗ ನಾವು ಅಲ್ಲಿ ಪ್ರಾಫಿಟನ್ನು ಬುಕ್ ಮಾಡ್ತೀವಿ ಅಂತ ಆದರೆ ಅದು ಪ್ಯೂರ್ ಗ್ಯಾಂಬ್ಲಿಂಗ್ ಆಗುತ್ತೆ. ಸೊ ಒಂದು ಕ್ವಶನ್, ನಿಮಗೆ ಈ ರೀತಿಯ ಒಂದು ಶಾರ್ಪ್ ಮೂವ್ ಇಂಡೆಕ್ಸಲ್ಲಿ ಬರುತ್ತೆ ಅಂತ ಯಾವ ಸೆಟಪ್ಪನ್ನು ಇಟ್ಕೊಂಡು ನೀವು ಐಡೆಂಟಿಫೈ ಮಾಡ್ತೀರಾ ಅಂತ. ನೆಕ್ಸ್ಟ್, ನಾರ್ಮಲಿ ಒಂದು ಮೂವ್ ಬಂದ ನಂತರ ನಿಮಗೆ ಒಂದಷ್ಟು ಸೆಟಪ್ ಟ್ರಿಗರ್ ಆಗುವಂಥದ್ದು, ನೆಕ್ಸ್ಟ್ ಇಲ್ಲಿ ಮೂವ್ ಕಂಟಿನ್ಯೂ ಆಗ್ಬೋದು ಅಂತ. ಸೊ ಇಲ್ಲಿ ಒಂದು ದೊಡ್ಡ ಕ್ಯಾಂಡಲ್ ಮೂವ್ ಬಂದ ನಂತರ ಇದರ ಪ್ರೀಮಿಯಮನ್ನು ನಾವು ನೋಡಿ, ಇದು 25 ರುಪೀಸ್ಗೆ ಹೋಗುತ್ತೆ. ಸೊ ಆಲ್ರೆಡಿ ಒಂದು ಮೂವ್ ಬಂದ ನಂತರ ನೀವು ಬೈ ಮಾಡ್ತೀರಿ ಅಂತ ಹೇಳಿದ್ರೆ ಈ 25 ರುಪೀಸಲ್ಲಿ ನೀವು ಬೈ ಮಾಡಬೇಕಾಗುತ್ತೆ. 25 ರುಪೀಸಲ್ಲಿ ಬೈ ಮಾಡ್ತೀರಿ, ನೆಕ್ಸ್ಟ್ ಮಾರ್ಕೆಟಲ್ಲಿ ಹಾಲ್ಟ್ ಆಗುತ್ತೆ, but option premium immediately down ಬರುತ್ತೆ, ತುಂಬ ಡೌನ್ ಬರುತ್ತೆ. ಮೇ ಬಿ ನೀವು ಅಲ್ಲಿ ಎಕ್ಸಿಟನ್ನು ಮಾಡ್ಬೋದು. ಅಥವಾ ಇಲ್ಲಿ ಹೋಲ್ಡ್ ಮಾಡಿದ್ರು 25 ರುಪೀಸಲ್ಲಿ ಬೈ ಮಾಡಿ ಹೋಲ್ಡ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಪ್ರೈಸ್ ಇಲ್ಲಿ 71ಗೆ ರೀಚ್ ಆಗುತ್ತೆ, ನೆಕ್ಸ್ಟ್ ಇಮಿಡಿಯೇಟ್ಲಿ 41ಗೆ ಬರುತ್ತೆ. ಸೊ ನೀವು ಯಾವ ಪಾಯಿಂಟಲ್ಲಿ ಬುಕ್ ಮಾಡ್ತೀರಿ? 71ನಲ್ಲಿ ಬುಕ್ ಮಾಡ್ತೀರಾ, ಬುಕ್ ಮಾಡ್ಲಿಕ್ಕೆ ಆಗುತ್ತೆ ಅಥವಾ ಸೊ 71ಗೆ ಹೋಗಿದೆ, ಅಗೈನ್ ಮಾರ್ಕೆಟ್ ಒಂದು ಅಪ್ ಹೋಗುತ್ತೆ ಅಂತ ವೆಯ್ಟ್ ಮಾಡ್ತೀರಾ, ವೆಯ್ಟ್ ಮಾಡಿದ್ರೆ ಅಗೈನ್ ಡೌನ್ ಬರುತ್ತೆ, ನಿಮ್ಮ ಎಂಟ್ರಿ ಪ್ರೈಸ್ಗೆ ಬಂತು ಅಂತ ಇಟ್ಕೊಳ್ಳಿ. ಸೊ ಮೇನ್ ಕ್ವಶನ್ ಇರುವಂಥದ್ದು, ಈ ರೀತಿಯ ಮೂವನ್ನು ಕ್ಯಾಚ್ ಮಾಡಲಿಕ್ಕೆ ನೀವು ಯಾವ ರೀತಿಯ ಸ್ಟ್ರಾಟಜಿಯನ್ನು ಯೂಸ್ ಮಾಡ್ತಾ ಇದ್ದೀರಿ? ಸೊ ಯಾವ ಆಧಾರದ ಮೇಲೆ ಮೂವ್ ಬರುತ್ತೆ ಅಂತ ನೀವು ಐಡೆಂಟಿಫೈ ಮಾಡಿ ಆಪ್ಷನನ್ನು ಬೈ ಮಾಡ್ತಾ ಇದ್ದೀರಿ. ಅದೇ ರೀತಿ ಆಪ್ಷನನ್ನು ಬೈ ಮಾಡಿದ ನಂತರ ಯಾವ ಪ್ಯಾರಾಮೀಟರ್ನ ಇಟ್ಕೊಂಡು ಅಥವಾ ಯಾವ ಪಾಯಿಂಟಲ್ಲಿ ಅದನ್ನು ನೀವು ಬುಕ್ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದಕ್ಕೆ ಒಂದು ಪರ್ಫೆಕ್ಟ್ ಆದ ಸ್ಟ್ರಾಟಜಿ ನಿಮ್ಮ ಹತ್ರ ಇಲ್ಲ, ನೀವು ರ್ಯಾಂಡಮ್ ಆಗಿ ಒಂದು ಕಾಲ್ ಆಪ್ಷನ್ ಆಗಿ ಪುಟ್ ಆಪ್ಷನ್ ಅನ್ನು ಬೈ ಮಾಡ್ತೀರಿ, ಮಾರ್ಕೆಟಲ್ಲಿ ಒಂದು ಮೂವ್ ಬರುತ್ತೆ, ಮಾರ್ಕೆಟ್ ಅಪ್ ಹೋದರೆ ಕಾಲ್ ಆಪ್ಷನ್ ಪ್ರೈಸ್ ಜಾಸ್ತಿ ಆಗುತ್ತೆ, ನೀವು ಒಂದಷ್ಟು ಪ್ರಾಫಿಟನ್ನು ಬುಕ್ ಮಾಡ್ತೀರಿ, ಪುಟ್ ಆಪ್ಷನಲ್ಲಿ ನೀವು ಲಾಸನ್ನು ತಗೊಳ್ತೀರಿ. ಕಾಲ್ ಆಪ್ಷನ್ ಪುಟ್ ಆಪ್ಷನನ್ನು ರ್ಯಾಂಡಮ್ ಆಗಿ ಬೈ ಮಾಡ್ತೀರಿ ಅಂತ ಹೇಳಿದ್ರೆ ಖಂಡಿತ ಇದು ವರ್ಕ್ ಆಗೋದಿಲ್ಲ. ಸೊ ಮೊದಲು ನೀವು ಥಿಂಕ್ ಮಾಡಬೇಕಾದಂಥದ್ದು ನಿಮ್ಮ ಹತ್ರ ಈ ರೀತಿಯ ಮೂವನ್ನು ಕ್ಯಾಚ್ ಮಾಡಲಿಕ್ಕೆ ಯಾವ ಸೆಟಪ್ ಇದೆ, ಯಾವ ಸ್ಟ್ರಾಟಜಿ ಇದೆ ಅನ್ನೋದನ್ನು ನೀವು ಥಿಂಕ್ ಮಾಡಬೇಕು. ಆ ಸ್ಟ್ರಾಟಜಿ ಇದ್ದರೆ ಯಾವಾಗ ನೀವು ಎಂಟ್ರಿ ಆಗಬೇಕು, ಎಷ್ಟು ಪ್ರೀಮಿಯಮನ್ನು ತಗೊಂಡು ಹೊರಗೆ ಬರಬೇಕು, ಯಾವಾಗ ನಿಮ್ಮ ಟ್ರೇಡ್ನ ಬುಕ್ ಮಾಡಬೇಕು ಅನ್ನೋದನ್ನು ನೀವು ಪರ್ಫೆಕ್ಟಾಗಿ ತಿಳ್ಕೊಳ್ಬೇಕಾಗುತ್ತೆ. ಯಾಕೆ ಕೇಳಿದರೆ ಆಪ್ಷನ್ ಪ್ರೀಮಿಯಮ್ ಸಡನ್ನಾಗಿ ಮೂವ್ ಆಗುತ್ತೆ, ನೀವು ಜಸ್ಟ್ ಸ್ವಲ್ಪ ಟೈಮನ್ನು ಕೊಟ್ಟರು ಕೂಡ ಇಮಿಡಿಯೇಟ್ಲಿ ಆ ಪ್ರೀಮಿಯಮ್ ಡೌನ್ ಆಗುತ್ತೆ. ಎಷ್ಟೇ ಸ್ಪೀಡಲ್ಲಿ ಆ ಪ್ರೀಮಿಯಮ್ ಅಪ್ ಹೋಗಿದೆ ಅದೇ ಸ್ಪೀಡಲ್ಲಿ ಆ ಪ್ರೀಮಿಯಮ್ ಡೌನ್ ಬರುತ್ತೆ. ಯಾಕೆ ಕೇಳಿದರೆ ಅದು OTM option ಆಗುತ್ತೆ. ಒಂದು ಮೊಮೆಂಟಮಲ್ಲಿ ಪ್ರೀಮಿಯಂ ಸ್ಪೈಕ್ ಆಗುತ್ತೆ, ನೆಕ್ಸ್ಟ್ ಇಮಿಡಿಯೇಟ್ಲಿ ಅದು ಮಾರ್ಕೆಟ್ ಸ್ವಲ್ಪ ಕೂಡ ಹಾಲ್ಟ್ ಆಯಿತು ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಒಂದು ಡೌನ್ ಮೂವನ್ನು ಕೊಡುತ್ತೆ. ಸೊ ಹಾಗಾಗಿ ನೀವು ಎಷ್ಟು ಕ್ವಿಕ್ಕಾಗಿ ಎಂಟರ್ ಆಗ್ತೀರಿ, ಎಷ್ಟು ಕ್ವಿಕ್ಕಾಗಿ ಹೊರಗೆ ಬರ್ತೀರಿ, ಅದಕ್ಕೆ ನಿಮ್ಮ ಸ್ಟ್ರಾಟಜಿ ಏನು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ವಿದೌಟ್ ನೀವು ರ್ಯಾಂಡಮ್ ಆಗಿ ಒಂದು ಕಾಲ್ ಆಪ್ಷನನ್ನು ಬೈ ಮಾಡ್ತೀರಿ, ಇವತ್ತು ಎಕ್ಸ್ಪೈರಿ ಡೇ ಒಂದು ಪ್ರೀಮಿಯಮಲ್ಲಿ ಸ್ಪೈಕ್ ಬರುತ್ತೆ, ಎಕ್ಸ್ಪೈರಿ ಡೇ ಇದೆ, ಸೊ ಹಾಗೆ ಒಂದು ಕಾಲ್ ಆಪ್ಷನನ್ನು ಬೈ ಮಾಡ್ತೀರಿ, ಒಂದು ಪುಟ್ ಆಪ್ಷನನ್ನು ಬೈ ಮಾಡ್ತೀರಿ. ಯಾವುದೊಂದು ಕಡೆ ಮಾರ್ಕೆಟ್ ಮೂವ್ ಆದಾಗ ನನ್ನ ಪುಟ್ ಆಪ್ಷನ್ ಆರ್ ಕಾಲ್ ಆಪ್ಷನಲ್ಲಿ ಒಂದಷ್ಟು ಪ್ರೀಮಿಯಮಲ್ಲಿ ಸ್ಪೈಕ್ ಬರುತ್ತೆ, ಆಗ ನಾನು ಬುಕ್ ಮಾಡ್ಕೊಂಡು ಹೊರಗೆ ಬರ್ತೀನಿ ಅಂತ ಹೇಳಿದ್ರೆ ಕಂಪ್ಲೀಟ್ಲಿ ಗ್ಯಾಂಬ್ಲಿಂಗ್ ಆಗುತ್ತೆ. ಮೆಜಾರಿಟಿ ದಿನ ಲಾಂಗ್ ರನ್ನಲ್ಲಿ ನೀವು ನಿಮ್ಮ ಹಣವನ್ನು ಕಳ್ಕೊಳ್ತೀರಿ, ನಿಮ್ಮ ಕ್ಯಾಪಿಟಲನ್ನು ಕಳ್ಕೊಳ್ತೀರಿ. ಹಾಗೆ ಈ ರೀತಿಯ ಮೂವ್ಗಳು ಸ್ಟಾರ್ಟ್ ಆದಂಥದ್ದು, ಈ ಕ್ವಿಕ್ಕಾಗಿ ಆಪ್ಷನ್ ಪ್ರೀಮಿಯಂ ಒಂದು 10 ರುಪೀಸಲ್ಲಿ ಇದ್ದದ್ದು 100 ರುಪೀಸ್ ಹೋಗುವಂಥದ್ದು, ಅಥವಾ ಈ ರೀತಿ ಶಾರ್ಪ್ ಮೊಮೆಂಟಮ್ ಸ್ಟಾರ್ಟ್ ಆದಂಥದ್ದು ರೀಸೆಂಟ್ಲಿ ಲಾಸ್ಟ್ ಒಂದು 3-4 ಮಂತಲ್ಲಿ ಜಾಸ್ತಿ ಆಗಿದೆ. ಮುಂಚೆ ಬ್ಯಾಂಕ್ ನಿಫ್ಟಿ ಹಾಗೆ ನಿಫ್ಟಿ ಎಕ್ಸ್ಪೈರಿ ಇದ್ದಾಗ ಯಾವತ್ತೋ ಒಮ್ಮೆ ಈ ರೀತಿಯ ಮೂವ್ ಸಿಗ್ತಿತ್ತು. ಬಟ್ ಈಗ ಏನಾಗಿದೆ, ಡೈಲಿ ಒಂದೊಂದು ಎಕ್ಸ್ಪೈರಿ ಸ್ಟಾರ್ಟ್ ಆದ ನಂತರ ರೀಸೆಂಟಾಗಿ ಇಂಟ್ರೊಡ್ಯೂಸ್ ಆದ ಎಕ್ಸ್ಪೈರಿಯಲ್ಲಿ ಫಾರ್ ಎಕ್ಸಾಂಪಲ್ ಸೆನ್ಸೆಕ್ಸ್, ಅದೇ ರೀತಿ ಮಿಡ್ ಕ್ಯಾಪ್ ನಿಫ್ಟಿ, ಫಿನ್ ನಿಫ್ಟಿಯಲ್ಲಿ ಈ ರೀತಿಯ ಮೂವ್ಗಳು ಜಾಸ್ತಿ ಆಗಿ ಬೇರೆ ಬೇರೆ ರೀಸನಿಂದ ಇರ್ಬೋದು, ಲೋ ಲಿಕ್ವಿಡಿಟಿಯಿಂದ ಇರ್ಬೋದು, ಅದೇ ರೀತಿ ವಿಕ್ಸ್ ಕಡಿಮೆ ಇರ್ಬೋದು, ಬೇರೆ ಬೇರೆ ರೀಸನಿಂದ ಈ ರೀತಿ ಮೂವ್ಗಳು ಜಾಸ್ತಿ ಆಗಿದೆ. ನೆಕ್ಸ್ಟ್ ಇದೇ ರೀತಿಯ ಮೂವ್ ಕಂಟಿನ್ಯೂ ಆಗಬೇಕು ಅಂತಿಲ್ಲ, ಯಾವುದೋ ಒಂದು ಟೈಮ್ನ ನಂತರ ಈ ರೀತಿಯ ಮೂವ್ ಸ್ಟಾಪ್ ಆಗ್ಬೋದು. ನೀವು ರ್ಯಾಂಡಮ್ ಆಗಿ ಜಸ್ಟ್ ಒಂದು ಕಾಲ್ ಆಪ್ಷನನ್ನು ಪುಟ್ ಆಪ್ಷನನ್ನು ಬೈ ಮಾಡ್ತಾ ಇದ್ದೀರಿ, ನೆಕ್ಸ್ಟ್ ಆ ರೀತಿಯ ಮೂವ್ ಬರದೇ ಇದ್ದರೆ ಅಲ್ಲಿ ಅಗೇನ್ ನೀವು ಲಾಸನ್ನು ಮಾಡ್ಕೊಳ್ತೀರಿ. ಬಟ್ ಅದಕ್ಕೆ ಬದಲು ನಿಮ್ಮ ಹತ್ರ ಒಂದು ಸೆಟಪ್ ಇತ್ತು, ಈ ರೀತಿ ಸೆಟಪ್ ಟ್ರಿಗರ್ ಆದಾಗ ಮಾರ್ಕೆಟಲ್ಲಿ ಒಂದು ಮೊಮೆಂಟಮ್ ಬರುತ್ತೆ, ಅದು ಟ್ರಿಗರ್ ಆದ ನಂತರ ಮಾತ್ರ ನೀವು ಬೈ ಮಾಡ್ತೀರಿ ಅಂತ ಹೇಳಿದ್ರೆ ಅಲ್ಲಿ ಒಂದು ಸ್ವಲ್ಪ ಸೆನ್ಸ್ ಬರುತ್ತೆ. ಬಟ್ ರ್ಯಾಂಡಮ್ ಆಗಿ ನೀವು ಜಸ್ಟ್ ಕಾಲ್ ಆಪ್ಷನನ್ನು ಪುಟ್ ಆಪ್ಷನನ್ನು ಬೈ ಮಾಡ್ತೀರಿ ಅಂತ ಹೇಳಿದ್ರೆ ಅದು ವರ್ಕ್ ಆಗಲ್ಲ. ಯಾವಾಗಲೂ ಒಮ್ಮೆ ಈ ರೀತಿಯ ಮೂವ್ಗಳು ಸ್ಟಾಪ್ ಆದಾಗ ನೀವು ಅಲ್ಲಿ ಲಾಸನ್ನು ಮಾಡ್ಕೊಳ್ತೀರಿ. ಮೇ ಬಿ ಈಗ ಪ್ರತಿ ಎಕ್ಸ್ಪೈರಿಯಲ್ಲಿ ಒಂದು ಮೂವ್ ಬರ್ತಾ ಇದೆ, ನಿಮ್ಮ ಲಕ್ಗೋಸ್ಕರ ಮೇ ಬಿ ನೀವು ಬೈ ಮಾಡಿದಾಗ ಯಾವುದೊಂದು ಆಪ್ಷನನ್ನು ಬೈ ಮಾಡ್ತೀರಿ, ಒಂದು ಸೈಡ್ ಮೂವ್ ಆಗುತ್ತೆ, ಯಾವುದೊಂದು ಆಪ್ಷನಲ್ಲಿ ನೀವು ಪ್ರಾಫಿಟನ್ನು ಮಾಡ್ಕೊಂಡು ಬರ್ತೀರಿ, ಒಂದಿನ ಲಾಸಲ್ಲಿ ಎಕ್ಸಿಟ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಬಟ್ ಇದೇ ರೀತಿಯ ಮೂವ್ ನೆಕ್ಸ್ಟ್ ಕಂಟಿನ್ಯೂ ಆಗಬೇಕು ಅಂತಿಲ್ಲ, ಯಾವತ್ತೋ ಒಂದು ದಿನ ಅದು ಸ್ಟಾಪ್ ಕೂಡ ಆಗ್ಬೋದು. ಸೊ ಅದಕ್ಕೋಸ್ಕರ ಈ ರೀತಿಯ ಮೂವನ್ನು ಕ್ಯಾಚ್ ಮಾಡಲಿಕ್ಕೆ ನಿಮ್ಮ ಸ್ಟ್ರಾಟಜಿ ಏನು, ನಿಮ್ಮ ಸೆಟಪ್ ಏನು ಅಂತ ನೀವು ಫಸ್ಟ್ ಐಡೆಂಟಿಫೈ ಮಾಡ್ಕೊಳ್ಬೇಕು. ಯಾವುದೊಂದು ಸ್ಟ್ರಾಟಜಿ ಅದೇ ರೀತಿ ಸೆಟಪ್ ಇಲ್ಲ ಅಂತ ಹೇಳಿದ್ರೆ ಈ ಟ್ರೇಡನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಥಿಂಗ್ ಇರುವಂಥದ್ದು ರಿಸ್ಕ್. ಈ ರೀತಿಯ ಸ್ಟ್ರಾಟಜಿಗಳಲ್ಲಿ ಅಥವಾ ಈ ರೀತಿಯ ಟ್ರೇಡಿಂಗಲ್ಲಿ ಎಷ್ಟು ರಿಸ್ಕ್ ಇನ್ವಾಲ್ವ್ ಇದೆ ಅನ್ನೋದನ್ನು ನೀವು ನೋಡಬೇಕಾಗತ್ತೆ. ನಿಮ್ಮ ಕ್ಯಾಪಿಟಲ್ ಎಷ್ಟು, ನೀವು ಎಷ್ಟು ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ, ನಿಮ್ಮ ಇನ್ವೆಸ್ಟ್ಮೆಂಟ್ನ ರಿಸ್ಕ್ ಏನು ಇದೆ ಅಂತ. ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಕ್ಯಾಪಿಟಲ್ ಝೀರೋ ಆಗುವಂಥ ಸಾಧ್ಯತೆ ಇದೆ. ನೀವು ಅದು 10 ರುಪೀಸ್ ಆಪ್ಷನನ್ನು ಬೈ ಮಾಡ್ತೀರಿ, ಅದರ ಪ್ರೊಬ್ಯಾಬಿಲಿಟಿ ಹೈ ಇರುವಂಥದ್ದು ಅದು ಝೀರೋ ಆಗುವಂಥದ್ದು. ಯಾಕಂತ ಹೇಳಿದ್ರೆ ಅದು OTM option ಆಗಿರುತ್ತೆ. ಸೊ ಹಾಗಾಗಿ ನೀವು ಎಷ್ಟು ದೊಡ್ಡ ರಿಸ್ಕನ್ನು ತಗೊಳ್ತೀರಿ ಅನ್ನೋದನ್ನು ನೋಡಬೇಕಾಗತ್ತೆ. ನೀವು 1 ಲಕ್ಷ ಇಟ್ಕೊಂಡು ಈ ರೀತಿ ಹೀರೋ ಝೀರೋ ಟ್ರೇಡ್ಗೆ ಹಾಕಿದರೆ ನಿಮ್ಮ 1 ಲಕ್ಷ ಕ್ಯಾಪಿಟಲ್ ಕಂಪ್ಲೀಟ್ ಆಗಿ ಝೀರೋ ಆಗುವಂಥ ಪ್ರೊಬಾಬಿಲಿಟಿ ಕೂಡ ಇದೆ. ಒಂದು ದಿನ ನೀವು 1 ಲಕ್ಷ ಕ್ಯಾಪಿಟಲ್ ಹಾಕಿ 4 ಲಕ್ಷ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಬಟ್ 4 ಸಲ ನೀವು ಆ ಒಂದೊಂದು ಲಕ್ಷನ ಕಳ್ಕೊಂಡ್ರೆ ಅಲ್ಲಿ ಮುಗೀತು ಕತೆ, ನಿಮ್ಮ ಕ್ಯಾಪಿಟಲ್ ಹೋಯಿತು, ನೀವು ಅರ್ನ್ ಮಾಡಿದಂಥದ್ದು ಪೂರ ಹೋಯಿತು. ಇದೊಂದು low probability game. Option buying ಏನಿದೆ ಇದೊಂದು ಲೋ ಪ್ರೊಬಾಬಿಲಿಟಿ ಗೇಮ್. ನೀವು ವಿನ್ ಆಗುವಂಥ ಚಾನ್ಸಸ್ ಇಲ್ಲಿ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನೀವು ಎಷ್ಟು ರಿಸ್ಕನ್ನು ತಗೊಳ್ತಾ ಇದ್ದೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ನಿಮ್ಮ ಕ್ಯಾಪಿಟಲ್ ಎಷ್ಟು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾರ್ಮಲಿ ಇದನ್ನೇ ಈ ಹೀರೋ ಝೀರೋ ಟ್ರೇಡನ್ನು ಯಾರು ಮಾಡ್ತಾರೆ? ಲೋ ಕ್ಯಾಪಿಟಲ್ನ ಇಟ್ಕೊಂಡು ಮಾಡುವಂಥದ್ದು. ಕೆಲವರ ಹತ್ರ ಕ್ಯಾಪಿಟಲ್ಲೇ ತುಂಬ ಕಡಿಮೆ ಇರುತ್ತೆ. ಅವ್ರೇನು ಮಾಡ್ತಾರೆ, ಸೊ ನಾನು ತುಂಬ ಜಾಸ್ತಿ ಕ್ವಿಕ್ಕನ್ನು ಅರ್ನ್ ಮಾಡಬೇಕು ಅಂತ ಇಟ್ಕೊಂಡು ತನ್ನ ಎಲ್ಲ ಕ್ಯಾಪಿಟಲನ್ನು ಇದಕ್ಕೆ ಹಾಕ್ತಾರೆ. 5,000 10,000 ಕಂಪ್ಲೀಟ್ ಕ್ಯಾಪಿಟಲನ್ನು ಹಾಕ್ತಾರೆ. ಈ ರೀತಿ ಮಾಡಿದರೆ ಖಂಡಿತ ಟ್ರೇಡಿಂಗಲ್ಲಿ ಹಣ ಮಾಡಲಿಕ್ಕೆ ಆಗೋದಿಲ್ಲ. ಕ್ವಿಕ್ಕಾಗಿ ಹಣ ಮಾಡಲಿಕ್ಕೆ ಟ್ರೇಡಿಂಗಲ್ಲಿ ಯಾವತ್ತೂ ಆಗೋದಿಲ್ಲ. ನೀವು ಲಾಂಗ್ ರನ್ನನ್ನು ಥಿಂಕ್ ಮಾಡಬೇಕಾಗತ್ತೆ. ಎಷ್ಟು ಟೈಮ್ ಅವ್ರಿಗೆ ಇದನ್ನು ಕನ್ಸಿಸ್ಟೆಂಟ್ ಆಗಿ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವತ್ತೊಂದಿನ ಹೀರೋ ಝೀರೋ ಟ್ರೇಡ್ಗೆ ಹಾಕಿ ಕ್ಯಾಪಿಟಲ್ನ ಕಳ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ. ನೀವು ಎಷ್ಟು ದಿನ ಮಾರ್ಕೆಟಲ್ಲಿ ಇರ್ತೀರೋ ಆಗ ನಿಮ್ಮ ಹಣವನ್ನು ಮಾಡುವಂಥ ಪ್ರೊಬ್ಯಾಬಿಲಿಟಿಯಲ್ಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇಲ್ಲಿ ನೀವು ಹ್ಯೂಜ್ ರಿಸ್ಕನ್ನು ತಗೊಳ್ತಾ ಇದ್ದೀರಾ ನಿಮ್ಮ ಕ್ಯಾಪಿಟಲ್ನ ಮೇಲೆ. ನಿಮ್ಮ ಹತ್ರ ಒಂದು 10 ಲ್ಯಾಕ್ ಕ್ಯಾಪಿಟಲ್ ಇದೆ, ಅದರೊಂದು 50,000 ಈ ರೀತಿ ಹೀರೋ ಝೀರೋ ಟ್ರೇಡ್ಗೆ ತೆಗೆದಿಟ್ಟಿರ್ತೀರಿ. ಅಲ್ಲಿ ಕೇವಲ ಒಂದು 5,000 ಮಾತ್ರ ನೀವು ಹೀರೋ ಝೀರೋ ಟ್ರೇಡ್ಗೆ ಯೂಸ್ ಮಾಡ್ತೀರಿ. ಇನ್ ಕೇಸ್ ಆ 50,000 ಕಂಪ್ಲೀಟ್ ಆಗಿ ಹೋಯಿತು ಅಂತೇಳಿದ್ರೆ ಮತ್ತೆ ಈ ಟ್ರೇಡನ್ನು ಮಾಡೋದಿಲ್ಲ ಅಂತಿದ್ರೆ ಓಕೆ. ಬಟ್ ನಿಮ್ಮ ಹತ್ರ ಕ್ಯಾಪಿಟಲೇ 1 ಲ್ಯಾಕ್ ಇದೆ, ನೀವು ಅಲ್ಲಿ 50,000 ಅಥವಾ 1 ಲ್ಯಾಕನ್ನು ಕಂಪ್ಲೀಟಾಗಿ ಹೀರೋ ಝೀರೋ ಟ್ರೇಡ್ಗೆ ಹಾಕಿ ಕಳ್ಕೊಳ್ತೀರಿ ಅಂತೇಳಿದ್ರೆ ಖಂಡಿತ ಅದು ಲಾಜಿಕಲ್ ಅಲ್ಲ. ಸೊ ಅದಕ್ಕಾಗಿ ಮೇಯ್ನ್ ಇಂಪಾರ್ಟೆಂಟ್ ಇರುವಂಥದ್ದು ಇಲ್ಲಿ ಹ್ಯೂಜ್ ರಿಸ್ಕ್ ಇದೆ. ಸೊ ಆ ರೀಸನ್ನಿಂದ ಇದು ನಿಮಗೆ ಲಾಂಗ್ ರನ್ನಲ್ಲಿ ವರ್ಕ್ ಆಗೋದಿಲ್ಲ. ಸೊ ನೀವು ಲಾಂಗ್ ರನ್ನಲ್ಲಿ ಸಸ್ಟೈನ್ ಆಗುವಂಥ ಸ್ಟ್ರಾಟಜಿಯನ್ನು ಇಟ್ಕೊಂಡು ಟ್ರೇಡನ್ನು ಮಾಡಬೇಕಾಗತ್ತೆ. ಲಾಂಗ್ ರನ್ನಲ್ಲಿ ಪ್ರಾಫಿಟನ್ನು ನೋಡಬೇಕಾಗತ್ತೆ, ಕ್ವಿಕ್ ಪ್ರಾಫಿಟನ್ನು ನೋಡಬಾರ್ದು. ಕ್ವಿಕ್ ಪ್ರಾಫಿಟನ್ನು ನೋಡಿದ್ರೆ ಸ್ಟಾಕ್ ಮಾರ್ಕೆಟಲ್ಲಿ ಹಣವನ್ನು ಮಾಡಲಿಕ್ಕೆ ಆಗೋದಿಲ್ಲ. ನೀವು ಇನಿಷಿಯಲಿ ಹಣವನ್ನು ಮಾಡ್ಬೋದು, ಬಟ್ ನೀವು ಅಲ್ಲಿ ಎಷ್ಟು ಬೇಗ ಮಾಡ್ತೀರೋ ಅಷ್ಟು ಬೇಗ ಕಳ್ಕೊಳ್ಳುವಂಥ ಸಾಧ್ಯತೆ ಕೂಡ ಅಲ್ಲಿ ಹೆಚ್ಚಿರುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.